Hi friends, welcome back to my channel Madavi's Kannada vlogs. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಎಲ್ಲರಿಗೂ ತುಂಬಾ ಯೂಸ್ ಆಗ್ಬೋದು ಅಂದ್ಬಿಟ್ಟು ನಾನು ಸಡನ್ನಾಗಿ ಹಾಗೆ ರ್ಯಾಂಡಮ್ ಆಗಿ ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ಥರ ಪ್ರಮೋಟೆಡ್ ವಿಡಿಯೋ ಅಲ್ಲ, ಇದು ನಾನು ನಿಮಗೆಲ್ಲ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಮನೆಗೆ ಬೇಕಾಗಿರೋ ಪ್ರತಿ ಒಂದು ಪದಾರ್ಥ ಇಲ್ಲಿ ಸಿಗುತ್ತೆ ನಮಗೆ, ಎಲ್ಲ ಐಟಮ್ಸು ಸಿಗುತ್ತೆ. ಈಗ ಹೊಸ್ದಾಗೆ ಮ್ಯಾರಿಡ್ ಆಗಿರೋ ಕಪಲ್ಗೆ ಹೊಸ ಮನೆ ಮಾಡ್ತಾರೆ, ಆಗ ಎಲ್ಲ ಐಟಮ್ಸು ಬೇಕಾಗುತ್ತೆ. ಒಂದೊಂದಕ್ಕೆ ಒಂದೊಂದು ಕಡೆ ಹೋಗೋಕ್ಕಾಗಲ್ಲ, ಹಾಗಾಗಿ ಇಲ್ಲಿ ಎಲ್ಲ ಥರ ಐಟಮ್ಸು ಸಿಗುತ್ತೆ. ಕಿಚನ್ ಐಟಮ್ಸು ಮತ್ತು ಮ್ಯಾಟ್ಸ್, ಫ್ಲೋರ್ ಮ್ಯಾಟ್ಸು, ಬಾತ್ರೂಮ್ಗೆ ಯಾವ್ಯಾವ ಐಟಮ್ಸ್ ಬೇಕೋ ಅದು ಪ್ರತಿಯೊಂದು ಎಲ್ಲ ಐಟಮ್ಸು ಸಿಗುತ್ತೆ. ಮನೆಗೆ ಏನು ಪದಾರ್ಥ ಬೇಕೋ ಆ ಪದಾರ್ಥ ಎಲ್ಲ ಇಲ್ಲಿ ಸಿಗುತ್ತೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ದೊಡ್ಡ ದೊಡ್ಡ ಬೇಷನ್ಸು, ದೊಡ್ಡ ದೊಡ್ಡ ಬಕೆಟ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತು ಈಗ ನಾವು ರೆಂಟೆಡ್ ಹೌಸಲ್ಲಿ ಇರ್ತೀವಿ, ಅಲ್ಲಿ ನಮಗೆ ಬಟ್ಟೆ ಒಣಗಾಕೋಕ್ಕೆ ಜಾಗ ಇರಲ್ಲ, ಇಲ್ಲಾಂದರೆ ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು, ಆ ಥರ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಆ ಥರ ಪ್ರಾಬ್ಲಮ್ ಇರೋರಿಗೆ ಇಲ್ಲಿ ಬಟ್ಟೆ ಸ್ಟ್ಯಾಂಡು ಸಿಗುತ್ತೆ. ಬಟ್ಟೆ ಸ್ಟ್ಯಾಂಡು ಕ್ವಾಲಿಟಿನೂ ಚೆನ್ನಾಗಿದೆ, ಸ್ಟೀಲಲ್ಲಿದೆ, ಕಬ್ಬಣದಲ್ಲಿದೆ, ಎಲ್ಲ ಥರನೂ ಇದೆ ಇಲ್ಲಿ. ಈಗ ನಾನು ಮ್ಯಾಟ್ಸ್ ಎಲ್ಲ ನೋಡ್ತಾ ಇದ್ದೀನಲ್ಲ, ಆ ಮ್ಯಾಟ್ಸ್ ಎಲ್ಲ ಒಂದೊಂದು ಒಂದೊಂದು ಪ್ರೈಸ್ ಇದೆ. ಇಲ್ಲಿ ಕೆಜಿ ಲೆಕ್ಕ ತಗೋಬೇಕು ಮ್ಯಾಟ್ಸ್ ಎಲ್ಲ. 1 ಕೆಜಿ ಬಂದು ಒಂದೊಂದು ಮ್ಯಾಟು ಒಂದೊಂದು ಪ್ರೈಸಸ್ ಇದೆ. ಒಂದು 299 ಇದೆ, ಇನ್ನೊಂದು 399 ಇದೆ. ಅದೇ ಥರ ಒಂದೊಂದು ಮ್ಯಾಟ್ಸು ಒಂದೊಂದು ರೇಟ್ ಇದೆ. ದೊಡ್ಡ ದೊಡ್ಡ ಮ್ಯಾಟ್ಸು ಇದೆ, ಫ್ಲೋರ್ ಮ್ಯಾಟ್ಸು, ಮತ್ತು ಪಾಟ್ಸು, ಸ್ಟೀಲ್ ಐಟಮ್ಸು, ಮತ್ತು ನಮಗೆ ಚಿಕ್ಕ ಚಿಕ್ಕದು ಸ್ಟೆಪ್ ಸ್ಟೆಪ್ ವೈಸು ಸ್ಟ್ಯಾಂಡ್ಗಳು, ಪ್ಲಾಸ್ಟಿಕ್ ಇದೆ, ಸ್ಟೀಲ್ದಿದೆ. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದೆ. ರೇಟು ಅಷ್ಟೇ ರೀಸನಬಲ್ ಅನ್ನಿಸ್ತು ನನಗೆ. ಹಾಗಾಗಿ ಈ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ನಾನು ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ನೋಡಿ, ನೀವು ನೋಡ್ತಾ ಇರ್ಬೋದು, ನಾವು ಕಣ್ಮುಂದೆನೆ ನೋಡಿ ತಗೊಳೋದು ತುಂಬಾ ಒಳ್ಳೇದಲ್ವಾ, ಹಾಗಾಗಿ ತುಂಬಾನೇ ಚೆನ್ನಾಗಿದೆ. ಪ್ಲಾಸ್ಟಿಕ್ ಐಟಮ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ಗಟ್ಟಿಯಾಗಿದೆ. ಸ್ಟೀಲ್ ಐಟಮ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ, ವೆಯ್ಟ್ ಇದೆ, ರೇಟು ಅಷ್ಟೇ ನನಗೆ ರೀಸನಬಲ್ ಅನ್ನಿಸ್ತು. ನೋಡಿ, ದೊಡ್ಡ ದೊಡ್ಡ ಫ್ಲೋರ್ ಮ್ಯಾಟ್ ಕೇಳ್ತಾರಲ್ಲ ಹಾಲಲ್ಲಿ, ದೊಡ್ಡ ದೊಡ್ಡ ಹಾಲ್ ಇರೋರು ಚಿಕ್ಕ ರೂಮಲ್ಲೆಲ್ಲ ಹಾಕೊಳೋದಕ್ಕೆ ಎಲ್ಲ ತರ ಮ್ಯಾಟ್ಸು ಇದೆ ಇಲ್ಲಿ. ಮತ್ತೆ ಐಟಮ್ಸು ಅಷ್ಟೇ, ಬಕೆಟ್ಸು, ಡಸ್ಟ್ಬಿನ್ಸು ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ಈಗ ಹಾಸ್ಪಿಟ್ಲಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಎಲ್ಲ ಯೂಸ್ ಮಾಡೋಕ್ಕೆ ದೊಡ್ಡ ದೊಡ್ಡ ಡಸ್ಟ್ಬಿನ್ಸ್ ಬೇಕಲ್ವಾ, ಅದು ಆ ಥರದ್ದು ಎಲ್ಲ ಇದೆ ಇಲ್ಲಿ. ನೋಡಿ, ಇಲ್ಲಿ ಗ್ಲಾಸ್ ಐಟಮ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಗಿಫ್ಟು ಕೊಡ್ಬೋದು ನಾವು, ಮನೇಲಿ ಯೂಸ್ ಮಾಡೋದಿಕ್ಕೂ ತುಂಬಾ ಚೆನ್ನಾಗಿದೆ ಐಟಮ್ಸ್ ಇಲ್ಲಿ. ಈ ಶಾಪ್ ಹೆಸರು ಬಂದು ಶ್ರೀ ಸದಾಶಿವ ಹ್ಯಾಂಡ್ಲೂಮ್ಸ್ ಅಂತ. 50% Off ಕೊಡ್ತಾರೆ. ಇದು ಬಂದು ಈ ಶಾಪು ಲೊಕೇಟ್ ಆಗಿರೋದು ರಾಜ್ಕುಮಾರ್ ಸಮಾಧಿ, ಸುಮ್ನಳ್ಳಿ ಮಧ್ಯೆ ಲಗ್ಗೆರೆ ಅಂತ ಬರುತ್ತೆ. ಆ ಲಗ್ಗೆರೆ ಬ್ರಿಡ್ಜ್ ಇನ್ನ ಹಿಂದೆಗಡೆನೆ ಸಾಯಿಬಾಬಾ ಟೆಂಪಲ್ ಇದೆ, ಅದರ ಆಪೋಸಿಟ್ ಅಲ್ಲೇ ಈ ಶಾಪ್ ಇರೋದು.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.